ಹಾಯ್ ಹಲೋ ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಸಂಕ್ರಾಂತಿ ಹಬ್ಬದ ದಿನ ಚಾರು ಚಾರಿ ಇಬ್ಬರು ಕೂಡ ಜಗಳ ಮಾಡ್ಕೋತಿದ್ದಾರೆ. ಹಾಗಾದರೆ ಡಿವೋರ್ಸ್ ಅನ್ನೋ ಮ್ಯಾಟರ್ ಬರ್ತದೆ. ಈ ಕಡೆ ಚಾರಿ ಯಾಕೆ ಚಾರು ಮೇಲೆ ರೇಗಿತು? ಹಾಗಾದರೆ ಇಬ್ಬರ ನಡುವೆ ಡಿವೋರ್ಸ್ ಬರ್ತಿದ್ಯಾ? ಡಿವೋರ್ಸ್ ಕೊಟ್ಕೋತಿದ್ದಾರೆ ಇಬ್ಬರು ಕೂಡ. ಏನಪ್ಪಾ ಇದು ಕತೆ? ಆ ಕಡೆ ವೈಶಾಖ ತನ್ನ ಆಟನ ಶುರು ಮಾಡಿಕೊಂಡ್ರೆ ಇಲ್ಲಿ ಚಾರಿ ಚಾರಿ ನಡುವೆ ಡಿವೋರ್ಸ್ ಮ್ಯಾಟರ್ ಬಂದಿದ್ಯಾಕೆ? ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಶಾಖಗೆ ಸರಿಯಾಗಿ ಪಾಠ ಕಲಿಸ್ಬೇಕು ಅಂತ ಹೇಳಿ ಚಾರು ದಂಡಂ ದಶಗುಣಂ ಸೇವೆಗೆ ಇಳ್ದಿದ್ದಾಳೆ. ಆದರೂ ಕೂಡ ಇಲ್ಲಿ ವೈಶಾಖ ಏನೇ ಮಾಡಿದ್ರು ಎದ್ದೇಳ್ತಿಲ್ಲ. Because ಅಲ್ಲಿ ಗುರುಗಳು ಮೂರು ದಿನದ ತನಕ ಎದ್ದೇಳ್ಬಾರ್ದು, ಎದ್ರೆ ನಾಟಕ ಅಂತ ಹೇಳ್ಬಿಡ್ತಾರೆ. ಅದೇ ಕಾರಣಕ್ಕೆ ಈ ಕಡೆ ವೈಶಾಖ ತಡ್ಕೊಂಡು ಕುತ್ಕೋಬೇಕಾಗಿದೆ, ಆ ನೋವನ್ನೆಲ್ಲ ಹದಮಿಟ್ಕೋಬೇಕಾಗಿದೆ. ಯಾವುದೇ ಕಾರಣಕ್ಕೂ ಕೂಡ ಆಕೆ ಎದ್ದೇಳೋಕೆ ಸಾಧ್ಯ ಆಗ್ತಿಲ್ಲ. ಈ ಕಡೆ ಕಹಿ ಜ್ಯೂಸು, ಬೆತ್ತದ ಸೇವೆ ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ. ನಿಜ ಚೆನ್ನಾಗಿರೋ ಕಾಲೇ ಮುರಿದೋಗ್ತಕ್ಕಂಥ ಪರಿಸ್ಥಿತಿಗೆ ಬಂದ್ಬಿಟ್ಟಿದೆ. ಮನೆ ಬಿಟ್ಟು ಹೋಗಿರ್ತಕ್ಕಂಥ ಮುಕುಂದ ಮತ್ತೆ ಮುರಾರಿ ಮತ್ತೆ ವಾಪಸ್ ಬರ್ತಾರೆ. ವಾಪಸ್ ಬಂದಿದ್ದೆ ಚಾರು ಹತ್ರ ಬಂದು ವೈಶಾಖ ನಾಟಕ ಹೇಳಿದಾಗ ಆಕೆಗೆ ಮೊದಲೇ ಗೊತ್ತಿದೆ ಅನ್ನೋದು ಗೊತ್ತಾಗುತ್ತೆ. ಆದರೂ ಕೂಡ ಇದನ್ನೆಲ್ಲ ನೋಡ್ಕೊಂಡು ಸುಮ್ಮನಿದ್ದೀರಾ ಅಂತ ಚಾರುನ ಕೇಳಿದಾಗ ಚಾರು ಇಲ್ಲ, ಖಂಡಿತವಾಗ್ಲೂ ಸುಮ್ಮನಿಲ್ಲ, ಸರಿಯಾಗಿ ಸೇವೆ ಮಾಡ್ತಿದ್ದೀನಿ, ನಿಜವಾಗ್ಲೂ ಕೂಡ ಅಕ್ಕಂಗೆ ಪಾಠ ಕಲಿಸ್ತೀನಿ, ಅವಳಿಗೆ ನನ್ನ ಮೇಲೆ ಕೋಪ ಇದೆ, ಅದಕ್ಕೋಸ್ಕರ ಈ ರೀತಿ ನಡ್ಕೋತಿದ್ದಾಳೆ, ಖಂಡಿತ ಅವಳನ್ನ ಒಳ್ಳೆಯವಳಾಗಿ ಮಾಡೋಣ ಅಂತ ಹೇಳಿ ಪ್ರಯತ್ನ ಪಡ್ತಿದ್ದೀನಿ ಅಂತ ಚಾರು ಹೇಳ್ತಿದ್ದಾಳೆ. ಬಟ್ ಆ ಒಳ್ಳೆತನ ಏನ ಒಳ್ಳೆಯವಳಾಗಿ ಬದಲಾಗೋ ಯೋಗ್ಯತೆ ಕೂಡ ವೈಶಾಖ ಆಗಿಲ್ಲ. ಬಟ್ ಚಾರು ಮಗದೊಮ್ಮೆ ಪ್ರಯತ್ನ ಪಡ್ತಿದ್ದಾರೆ. ಇದರ ನಡುವೆ ವೈಶಾಖಗೆ ಇಲ್ಲಿ ಚಾರು ಬಂದು ನಿಂತ್ಕೊಂಡಿದ್ದೆ, ಸೇವೆ ಮಾಡಬೇಕಾಗಿದೆ. ಬಟ್ ಆ ಸೇವೆನ ರುಕ್ಕು ತಾನು ಮಾಡ್ತೀನಿ ಅಂತ ಹೇಳಿ ದೀಕ್ಷೆನ ತಗೊಂಡ್ಬಿಟ್ಟಿದ್ದಾಳೆ. ಇದರ ನಡುವೆ ಇಲ್ಲಿ ಕೋದಂಡವರು ಮಲಗಿರೋ ವೈಶಾಖ ಕಾಲನ್ನ ಒತ್ತುತ್ತಿದ್ದಾರೆ. ಈ ಕಡೆ ಒತ್ತಿಸ್ಕೊಳ್ಳೋದು ಫುಲ್ ಖುಷಿ ಆಗ್ತದೆ, ಸೇವೆ ಮಾಡಿಸ್ಕೊಳ್ಳೋದು ವೈಶಾಖಗೆ. ಬಟ್ ಏನು ಮಾಡೋದು, ಸೇವೆ ಏನೋ ಮಾಡಿಸ್ಕೊಳ್ಳೋಕೆ ಫುಲ್ ಖುಷಿಯಿಂದ ಇಲ್ಲಿ ವೈಶಾಖ ರೆಡಿ ಆಗಿದ್ದು ಈ ಕಡೆ ನಾಟಕ ಮಾಡ್ತಾ ಈ ರೀತಿ ಗಂಡನ ಕೈಲೆಲ್ಲ ಕಾಲು ಒತ್ತಿಸ್ಕೊಳ್ಳೋದು ಇಷ್ಟ ಆಗೋದಿಲ್ಲ, ಅದು ಒಳ್ಳೇದಲ್ಲ, ದಯವಿಟ್ಟು ಬಿಡಿ ಅಂತಿದ್ರೆ ಅದರಲ್ಲಿ ಏನಿದೆ, ನನ್ನ ಹೆಂಡತಿ ಕಷ್ಟಪಡ್ತಿದ್ದಾಳೆ ಅಂದರೆ ಅದರಲ್ಲಿ ಏನೂ ಕೂಡ ಇಲ್ಲ ಸೇವೆ ಮಾಡೋದು ಅಂತ ಹೇಳಿ ಇಲ್ಲಿ ಕೋದಂಡವರು ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಎಲ್ಲವೂ ಕೂಡ ಆಗತ್ತೆ. ತದನಂತರ ಈ ಕಡೆ ಮುರಾರಿ ಬರ್ತಾರೆ. ಮುರಾರಿ ಬಂದಿದ್ದೆ, ಅಣ್ಣ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು, ನೀನು ದೊಡ್ಡಣ್ಣ, ನಾನು ತಪ್ಪು ಮಾಡಿಬಿಟ್ಟೆ, ಈ ರೀತಿ ಮಾತಾಡಬಾರ್ದಿತ್ತು, ದಯವಿಟ್ಟು ನನ್ನನ್ನು ಕ್ಷಮಿಸು ಅಂತ ಕೇಳ್ಕೊತಿದ್ದಾರೆ. ಇವಾಗ ಬಂದಿದ್ಯಾ ಕ್ಷಮಿಸು ಅಂತ ಕೇಳೋದಕ್ಕೆ ನಾನು ಹೆಂಡತಿ ಮೇಲೆ ಡೌಟ್ ಪಟ್ಟು ನೀನು ಅಂದಾಗ ದಯವಿಟ್ಟು ವೈಶಾಖ ಅದಕ್ಕೆ ತುಂಬ ಒಳ್ಳೆಯವರು, ಆದರೆ ನಾನೇ ತಪ್ಪು ತಿಳ್ಕೊಂಡು ಆ ರೀತಿಯೆಲ್ಲ ಮಾತಾಡಿಬಿಟ್ಟೆ, ಆ ರೀತಿ ಮಾತಾಡಬಾರ್ದಿತ್ತು, ನಾನು ತಪ್ಪು ಮಾಡಿಬಿಟ್ಟೆ ಅಂತ ಹೇಳ್ತಿದ್ದಾರೆ. ಸರಿ ಇವಾಗಾದರೂ ಗೊತ್ತಾಯ್ತಲ್ಲ ನಿನಗೆ ಅಂತ ಹೇಳ್ತಿದ್ರೆ ಅದ ಕಡೆ ಏನಾಯಿತು ಅಂತ ಹೇಳಿ ವೈಶಾಖ ಕೇಳಿದಾಗ ನಿನ್ನ ಮೇಲೆ ಡೌಟ್ ಪಟ್ಟಿದ್ದ ಇವನು ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ಯಾಕೆ ಹೌದಾ ನನ್ನ ಮೇಲೆ ಡೌಟ್ ಪಟ್ಟಿದ್ನ ಅಂತ ಹೇಳಿ ವೈಶಾಖ ಅನ್ಕೋತಾಳೆ. ನಂತರ ದಯವಿಟ್ಟು ಕ್ಷಮಿಸ್ಬಿಡಿ, ಅದಕ್ಕೆ ನಾನು ಆ ರೀತಿ ಮಾಡಬಾರ್ದಿತ್ತು, ತಪ್ಪು ಮಾಡಿಬಿಟ್ಟೆ, ದಯವಿಟ್ಟು ನನ್ನನ್ನು ಕ್ಷಮಿಸಿ ಅಂತ ಹೇಳ್ತಾರೆ. ಪರವಾಗಿಲ್ಲ ಅಂತ ಹೇಳಿ ವೈಶಾಖ ಕೂಡ ಹೇಳ್ತ ತದನಂತರ ಇತ್ತ ಕಡೆ ಮುರಾರಿ ಅಲ್ಲಿಂದ ಹೋಗ್ತಾರೆ. ಮುರಾರಿ ಹೋಗ್ತಿದ್ದಾಗೆ ಈ ಕಡೆ ವೈಶಾಖ ಅನ್ಕೋತಿದ್ದಾರೆ, ಅಯ್ಯೋ ದಡ್ಡ ನನ್ನ ಗಂಡ, ಆ ದಡ್ಡ ಮುರಾರಿಗೆ ನಾನು ನಾಟಕ ಮಾಡ್ತಿದ್ದೀನಿ ಅಂತ ಗೊತ್ತಾಯ್ತು, ಆದರೆ ನಿನಗೆ ಗೊತ್ತಾಗ್ಲಿಲ್ವಲ್ಲ ನಾನು ನಾಟಕ ಮಾಡ್ತಿದ್ದೀನಿ ಅಂತ, ನಿನ್ನ ದಡತನಕ್ಕೆ ಏನೇ ಹೇಳಬೇಕು ಅಂತ ವೈಶಾಖ ಮನದಲ್ಲೇ ನಗ್ತಿದ್ದಾರೆ. ತದನಂತರ ಈ ಕಡೆ ಮುರಾರಿ ಚಾರು ಹತ್ರ ಬಂದಿದ್ದೆ, ಅದಕ್ಕೆ ನಾನು ಕೂಡ ಅವ್ರಿಗೆ ಹೊಡಿತೀನಿ, ನನಗೂ ಕೂಡ ದೀಕ್ಷೆ ಕೊಡಿ ಅಂದಾಗ ಅದಕ್ಕೂ ವೆಯ್ಟ್ ಮಾಡಬೇಕಾಗತ್ತೆ, ನಿನ್ನ ಟೈಮ್ ಕೂಡ ಸರ್ದಿ ಬರುತ್ತೆ ಅಂತ ಹೇಳ್ತಾರೆ. ಯಾವಾಗ ಅವ್ರಿಗೆಲ್ಲ ಬುದ್ಧಿ ಕಲಿಸೋದು ಅಂದಾಗ ನಾಳೆ ಸಂಕ್ರಾಂತಿ ಹಬ್ಬ ಇದೆ ಅಲ್ವಾ, ನಾಳೆ ಅವಳ ನಾಟಕಕ್ಕೆಲ್ಲ ತೆರೆ ಬೀಳಲೇಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಕೂಡ ಅವಳು ನಾಳೆ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಖಂಡಿತ ನಾಳೆ ಅವಳು ಎದ್ದೇಳಲೇಬೇಕು. ಅವಳಿಗೆ ನೋಡು ಎಂಥ ಪಾಠ ಕಲಿಸ್ತೀನಿ, ಅವಳ ಕೆಟ್ಟತನ ಎಲ್ಲ ದೂರ ಆಗ್ಬಿಡ್ಬೇಕು, ಆ ರೀತಿ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಚಾರು ಹೇಳ್ತಿದ್ದಾಳೆ. ತದನಂತರ ಇಲ್ಲಿ ಬೆತ್ತದ ಸೇವೆ ಮತ್ತೆ ಆಗಬೇಕಾಗಿದೆ. ಈ ಕಡೆ ರುಕ್ಕು ಬಂದಿದ್ದೆ, ಬೆತ್ತದ ರುಚಿಯನ್ನು ತೋರಿಸೋದ್ರ ಮುಖಾಂತರ ಇಲ್ಲಿ ಬೆತ್ತದ ಸೇವೆಗೆ ಮುಂದಾಗ್ತಿದ್ದಾರೆ. ಜೊತೆಗೆ ಈ ಕಡೆ ರುಕ್ಕುನ ತುಂಬ ಮೆತ್ತಗೊಡಿ ಅಂತ ಹೇಳಿ ಕಹಿ ಇಲ್ದಿರೋ ಕಷಾಯನ ಕೂಡ ಕುಡ್ದಿದ್ದೆ. ಈ ಕಡೆ ಮೆತ್ತಗೆ ಹೊಡಿತಾ ಇದ್ದಾರೆ. ಅಷ್ಟರಲ್ಲಿ ಎಲ್ಲರೂ ಕೂಡ ಬರ್ತಾರೆ. ಏನದಕ್ಕೆ ಈ ರುಕ್ಕು ಅವರು ಯಾವ ರೀತಿ ಮೆತ್ತಗೆ ಹೊಡಿತಿದ್ದಾರೆ ಅಂದಾಗ ನನಗವಳು ಕೆಟ್ಟವಳು ನಾಟಕ ಮಾಡ್ತಿದ್ದಾಳೆ ಅಂತ ಗೊತ್ತು, ಬಟ್ ಅವಳಿಗೇನು ಗೊತ್ತು, ಅದೇ ಕಾರಣಕ್ಕೆ ಅವಳು ಮೆತ್ತಗೆ ಹೊಡಿತಿದ್ದಾಳೆ ಅಂತ ಹೇಳ್ತಾರೆ. ನಾನು ಹೊಡಿತೀನಿ ಅಂದಾಗ ನೀನು ಹೊಡೆಯುವಂತೆ, ನಿನಗೂ ಟೈಮ್ ಬರುತ್ತೆ ಅಂತ ಹೇಳ್ತಿದ್ದಾರೆ. ತದನಂತರ ಇಲ್ಲಿ ಜಾನಕಿ ಅಮ್ಮ ಹಾಗೆ ಕೋದಂಡವ್ರು ಎಲ್ಲರೂ ಕೂಡ ಬರ್ತಾರೆ. ಕೋದಂಡವ್ರು ಬಂದಿದ್ದೆ ರುಕುನ ನೋಡಿದ್ದೆ, ಏನಿದು ರುಕು ಈ ರೀತಿ ಯಾರಾದರೂ ಹೊಡಿತಾರ? ಈ ರೀತಿ ಹೊಡೆದ್ರೆ ನಿಜವಾಗ್ಲೂ ಕೂಡ ಅವಳಿಗೆ ಹುಷಾರಾಗುತ್ತಾ? ಖಂಡಿತ ಅವಳ ಮೇಲೆ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ನೀನು ಸುಮ್ಮನೆ ಈ ರೀತಿ ಎಲ್ಲ ಹೊಡೆಯೋದಲ್ಲ, ಕೊಡಿಲಿ ನಾನು ಹೊಡಿತೀನಿ, ನಂಗೆ ತುಂಬ ಚೆನ್ನಾಗಿ ಗೊತ್ತು ಹೇಗೆ ಹೊಡಿಬೇಕು ಅಂತ ಅಂತ ಹೇಳಿ ಇಲ್ಲಿ ರುಕ್ಕು ಮೆತ್ತಗೆ ಹೊಡಿತಿದ್ರೆ ಕೋದಂಡವ್ರು ಬಂದಿದ್ದ ರಪ್ಪ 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 ಅಂತ ಹೇಳಿ ಬಾರಿಸ್ಬಿಡ್ತಾರೆ. ಈ ಕಡೆ ವೈಶಾಖಗೆ ನೋವನ್ನ ತಡ್ಕೊಳಕ್ ಆಗ್ತಾನೆ ಇಲ್ಲ. ತದನಂತರ ಈ ಕಡೆ ಇನ್ನೇನು ಮಾಡೋದು ಅಂತ ಅನ್ಕೊಂಡಿದ್ದೆ. ಈ ಕಡೆ ರುಕ್ಕುಗೆ ನೋಡೋಕೆ ಆಗ್ತಿಲ್ಲ, ಅಷ್ಟು ಪೇಯ್ನ್ ಆಗ್ತದೆ ಅಂತ ಆಕೆಗೆ ತುಂಬ ಚೆನ್ನಾಗಿ ಗೊತ್ತು ವೈಶಾಖಗೆ ಎಷ್ಟು ಪೇಯ್ನ್ ಆಗ್ತದೆ ಅಂತ. ನಂತರ ಈ ಕಡೆ ಕೋದಂಡವರು ಸರಿಯಾಗಿ ಹೊಡೆದ್ನ ಚಾರು ಅಂದಾಗ ಹಾ ಬಾಬಾ ಕರೆಕ್ಟಾಗಿ ಹೊಡೆದ್ರಿ ಅಂತ ಹೇಳ್ತಾರೆ. ನಂತರ ಈ ಕಡೆ ಸಂಕ್ರಾಂತಿ ಹಬ್ಬ, ಹೊರಗಡೆ ರಾಮಾಚಾರಿ ಕೆಲ್ಸಕ್ಕೆ ಹೋಗಿದ್ದಾರೆ. ಅಲ್ಲಿ ಗಲಿಬಿಲಿ ಸರ್ಗೆ ಹೆಂಡತಿಗೆ ಹೇಗೆ ಓಲೈಸೋದು, ಲವ್ you ಹೇಳೋದು ಎಲ್ಲ ಹೇಳ್ಕೊಟ್ರೆ ಹೆಂಡತಿ ಅನುಮಾನ ಪಟ್ಟಿದ್ದೆ. ಈ ಕಡೆ ಹೋಗಿ ಮಲ್ಲಿಗೆ ಹೋಗಿ ಕೊಡಿ ಸರಿ ಹೋಗುತ್ತೆ ಅಂತ ರಾಮಾಚಾರಿ ಹೇಳಿದ ತಕ್ಷಣ ಹೋಗಿ ಮಲ್ಲಿಗೆ ಕೊಡ್ತಿದ್ದಾಗೆ ಹಿಗ್ಗಾಮುಗ್ಗ ಬಾರ್ಸ್ ಬಿಸಾಕ್ತಾರೆ. ಆಫೀಸಿಗೆ ಬರ್ತಿದ್ದಾಗೆ ಮುಖ ಎಲ್ಲ ಕೆಂಪೇರಿದೆ, ಏನು ಸರ್ ಇದು ಅಂದಾಗ ಅಯ್ಯೋ ನೀನು ಮಾತು ಕಟ್ಕೊಂಡು ಈ ರೀತಿ ಮಾಡಿದೆ, ಯಾರ್ಯಾರು ಹೆಂಗೆ ಹೆಂಗೆ ನಡ್ಕೋತಾರೋ ಅವ್ರವ್ರು ಹಾಗೆ ನಡ್ಕೋಬೇಕು, ಇನ್ಯಾರ್ದೋ ಮಾತು ಕೇಳಿ ಇನ್ನೇನೋ ಮಾಡ್ಕೊಂಡ್ರೆ ಇದೇ ಗತಿ ಆಗೋದು ಅಂತ ಹೇಳಿ ಗಲಿಬಿಲಿ ಸರ್ ಮಾತನಾಡ್ತಾರೆ. ಇದೆಲ್ಲದನ್ನ ನಂತರ ರಾಮಾಚಾರಿ ಮನೆಗೆ ಬರ್ತಿದ್ದಾರೆ. ಆ ಕಡೆ ಸಂಕ್ರಾಂತಿ ಹಬ್ಬದ ಸಂಭ್ರಮ, ಈ ಕಡೆ ಮುರಾರಿ ಹತ್ರ ಇವತ್ತು ಸಂಕ್ರಾಂತಿಲಿ ಎಲ್ಲರೂ ಕೂಡ ಹೊಡೆದು ಎದ್ದೇಳಿಸ್ಬೇಕು ಅಂತಿದ್ರೆ ಅದಕ್ಕೋಸ್ಕರ ಮುರಾರಿ ಒಂದಷ್ಟು ಕೋಲುಗಳನ್ನ ತಗೊಂಡ್ ಬಂದಿದ್ದಾರೆ. ಒಂದು ಮುರಿದೋದ್ರೆ ಮತ್ತೊಂದು. ಇವತ್ತು ನಾವ ಕೋಲ ವೈಶಾಖನ ನೋಡೇ ಬಿಡೋಣ ಅಂತ ಹೇಳಿ ಜಿದ್ದ ಜೊತೆಗೆ ಇಳ್ದಿದ್ದಾರೆ. ಆ ಕಡೆ ವೈಶಾಖ ಹತ್ರ ಬಂದಿದ್ದೆ ರುಕ್ಕು, ಏನಕ್ಕ ಮಾಡ್ತಿದ್ಯಾ, ಅವತ್ತು ಬುರ್ಡೆ ಬೋಳ್ಸಿದ್ದು ಒಂದಷ್ಟು ನೋವು ಕೊಟ್ಟಿದ್ ಬಿಟ್ರೆ ಏನೂ ಕೂಡ ಮಾಡಿಲ್ಲ ನೀನು, ಬರೀ ಮಾಡ್ತೀನಿ ಮಾಡ್ತೀನಿ ಅಂತಾನೆ ಹೇಳ್ತೀಯ ಅಂದಾಗ ಇವತ್ತು ಸಂಕ್ರಾಂತಿ ನಾನು ಎದ್ದೇಳಕ್ಕಾಗೋದಿಲ್ಲ, ಮೂರು ದಿನ ಆಗೋ ತನಕ ನಾಟಕ ಆಗುತ್ತೆ, ನಾನು ಎದ್ದೇಳ್ತಿದ್ದಾಗೆ ನೋಡು ಅವಳಿಗೆ ಹೇಗೆ ಕಾಟ ಕೊಡ್ತೀನಿ ಅಂತ ನನಗೆ ಎಷ್ಟು ಮಟ್ಟಕ್ಕೆ ಕೊಟ್ಲು ಅದರ ಹತ್ತು ಪಟ್ಟು ನೂರು ಪಟ್ಟು ಅವಳು ಅನುಭವಿಸ್ಬೇಕು, ಆ ರೀತಿ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ವೈಶಾಖ ಚಾಲೆಂಜ್ ಮಾಡ್ತಿದ್ದಾರೆ. ಅತ್ತ ಕಡೆ ಚಾರು ಕೂಡ ವೈಶಾಖ ಇವತ್ತು ಎದ್ದೇಳಲೇಬೇಕು, ಆ ರೀತಿ ಮಾಡ್ತೀನಿ, ಅವಳು ಪಾಠ ಕಲಿಸ್ತೀನಿ, ಒಳ್ಳೆಯವಳಾಗಿ ಮಾಡ್ತೀನಿ ಅಂತ ಅವಳು ಕೂಡ ಶಪಥ ಮಾಡಿದಾಳೆ. ಬಟ್ ಇದು ಎಲ್ಲದರ ನಡುವೆ ರಾಮಾಚಾರಿ ಬರ್ತಾರೆ, ತನ್ನ ಹೆಂಡ್ತಿನ ನೋಡಿದ್ದೆ ಕಳೆದೋಗ್ತಿದ್ದಾರೆ. ಏನ್ರಿ ಮಾಮೂಲಿ ದಿನಾನೇ ನನ್ನ ಹೆಂಡತಿ ಸೌಂದರ್ಯನ ಸಹಿಸ್ಕೊಳಕ್ ಆಗೋದಿಲ್ಲ, ಅಷ್ಟು ಸುಂದರಿ, ಅಂಥದ್ರಲ್ಲಿ ಈ ರೀತಿ ರೆಡಿ ಆದರೆ ಏನಪ್ಪ ಮಾಡೋದು ಅಂತಿದ್ರೆ, ಅಯ್ಯೋ ಮುತ್ತು ಕೇಳಿದ್ರೆ ಕೊಡೋದೇ ಇಲ್ಲ ಅಂದಾಗ ರೊಮ್ಯಾನ್ಸ್ ಅಂದರೆ ಮುತ್ತೆನ ಸೌಂದರ್ಯನ ಕಣ್ಣಲ್ಲಿ ವರ್ಣಿಸೋದು ಕೂಡ ಅದನ್ನು ಅನುಭವಿಸೋದು ಕೂಡ ರೊಮ್ಯಾನ್ಸೇ ಅಂತ ಹೇಳಿ ಇಲ್ಲಿ ರಾಮಾಚಾರಿ ಹೇಳ್ತಿದ್ದಾರೆ. ಇದೇ ರೀತಿ ಮಾತಾಡ್ತಾ ಡಿವೋರ್ಸ್ ಕೊಟ್ಟರೆ ಹೇಗಿರತ್ತೆ ಅಂತ ಹೇಳಿ ಚಾರುವೆ ಹೇಳಿದ ತಕ್ಷಣ ಸಿಡಿದು ಹೇಳ್ತಾನೆ ರಾಮಾಚಾರಿ, ಏನು ಮಾತಾಡ್ತಿದ್ರ, ನಮ್ಮಿಬ್ರದ್ದು ಜನ್ಮ ಜನ್ಮದ ಅನುಬಂಧ, ಇದೇನು ಇವತ್ತು ನೆನ್ನೆ ತೀರ್ಮಾನ ಆಗಿರೋದಲ್ಲ, ಮೇಲ್ ಲೋಕದಲ್ಲೇ ನನ್ನ ನಿನ್ನ ಜೋಡಿನ ತೀರ್ಮಾನ ಮಾಡಿರೋದು, ಈ ರೀತಿಯಾಗಿ ಯಾವತ್ತೂ ಮಾತಾಡಬೇಡಿ ಅಂದಾಗ ತಮಾಷೆ ಅಂತ ಹೇಳ್ತಾರೆ ಚಾರು. ವಿಷಕಾರೋ ಹಾವು ಯಾವತ್ತಿದ್ರೂ ಅದನ್ನು ಅದು ವಿಷಾನೇ ಕಕ್ಕತ್ತೆ ಹೊರತು ತಮಾಷೆ ಅಂತಾನೂ ನಿಜ ಅಂತಾನೂ ನೋಡೋದಿಲ್ಲ. ಹಾಗೆ ನೀವು ಈ ರೀತಿ ಮಾತಾಡೋ ಮಾತುಗಳು ಅಸ್ತು ದೇವತೆಗಳು ಅಸ್ತು ಅಂದರೆ ಏನು ಮಾಡೋದು, ನಮಗೆ ಇಬ್ಬರನ್ನ ಕೊಟ್ಟು ಬದುಕೋ ಬಿಟ್ಟು ಬದುಕೋಕ್ಕಾಗತ್ತಾ ಅಂತ ಹೇಳಿ ಕಣ್ಣೀರು ಹಾಕ್ತಿದ್ದಾರೆ ರಾಮಾಚಾರಿ. ಈ ಕಡೆ ಚಾರು ಕ್ಷಮೆ ಕೇಳ್ತಾಳೆ, ಇನ್ನೆಂದೂ ಕೂಡ ಈ ರೀತಿ ಮಾತಾಡೋದಿಲ್ಲ ಅಂತ, ಇನ್ಯಾವತ್ತೂ ಕೂಡ ಈ ರೀತಿ ಮಾತಾಡಬಾರ್ದು ಅಂತ ರಾಮಾಚಾರಿ ಹೇಳ್ತಾನೆ. ಇದರಿಂದ ನಮಗೆ ಸಿಗ್ತಿರೋ ಒಂದೇ ಒಂದು ಹಿಂಟ್ ಏನು ಅಂದರೆ ಮುಂದಿನ ದಿನಗಳಲ್ಲಿ ಚಾರು ಚಾರಿ ನಡುವೆ ಡಿವೋರ್ಸ್ ಮ್ಯಾಟರ್ ಬರುತ್ತೆ ಅನ್ನೋದು. ನಂತರ ಇಲ್ಲಿ ಪೂಜೆಗೆ ಎಲ್ಲ ರೀತಿ ಸಿದ್ಧತೆ ಆಗಿದೆ. ಸಂಕ್ರಾಂತಿ ಹಬ್ಬದ ಮಹತ್ವವನ್ನ ಜೊತೆಗೆ ಅವರ ಒಂದು ಕುಟುಂಬ ಅನುಸರಿಸ್ಕೊಂಡು ಬಂದಿರತಕ್ಕಂಥ ಶಾಸ್ತ್ರವನ್ನ ಅಲ್ಲಿ ಜಾನಕಿ ಅಮ್ಮ ಹೇಳಿದ್ದೆ. ಸಂಕ್ರಾಂತಿ ಹಬ್ಬದಂದು ಸೂರ್ಯ ಮಕರ ರಾಶಿಗೆ ಪ್ರವೇಶ ಮಾಡುವುದರಿಂದ ಅದನ್ನ ಮಕರ ಸಂಕ್ರಾಂತಿ ಅಂತ ಹೇಳಿ ಕರಿತೀವಿ ಅಂತ ಹೇಳಿ ರಾಮಾಚಾರಿ ಮಕರ ಸಂಕ್ರಾಂತಿ ಅಂತ ಯಾಕೆ ಕರಿತೀವಿ ಅಂತ ಹೇಳಿ ಹೇಳ್ತಿದ್ದಾರೆ. ತದನಂತರ ಪೂಜೆ ಪುನಸ್ಕಾರ ಎಲ್ಲ ಆಗತ್ತೆ. ಇವತ್ತು ಹಬ್ಬದ ದಿನ ಎಲ್ಲರೂ ಕೂಡ ದೀಕ್ಷೆ ತಗೊಂಡಿದ್ದೆ, ಅಕ್ಕ ಚೇರಿಂದ ಏಳ್ಬೇಕು, ಆ ರೀತಿ ಮಾಡಬೇಕು ಅನ್ಕೊಂಡಿದ್ದೆ. ಚೇರ್ ಮೇಲೆ ಕೂರ್ಸಿದ್ರೆ ಒಬ್ರಾದ್ಮೇಲೆ ಒಬ್ರು ಒಬ್ರಾದ್ಮೇಲೆ ಒಬ್ರು ಎಲ್ಲರೂ ಕೂಡ ಸೇರ್ಕೊಂಡು ವೈಶಾಖಗೆ ಹಿಗ್ಗಾಮುಖ ಬಾರಿಸಿದ್ದಾರೆ. ಎಲ್ಲದಕ್ಕೂ ಕೂಡ ತಿರುಗೇಟನ್ನ ಕೊಡೋಕೆ ವೈಶಾಖ ರೆಡಿ ಆಗಿದ್ದಾಳೆ. ಹಾಗಿದ್ರೆ ಯಾವ ರೀತಿ ಮುಂದೆ ವೈಶಾಖ ತಿರುಗೇಟನ್ನ ಕೊಡಬಹುದು, ಏನ ಆಗ್ಬಹುದು, ಕತೆಗೆ ಮಹಾ ತಿರುವು ಹೇಗೆ ಸಿಗುತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೀಚ್ ಮಾಡೋದನ್ನು ಮರಿಬೇಡಿ.